ಮುಖ್ಯಾಧಿಕಾರಿ ಸಚಿವರ ಕೈಗೊಂಬೆ ಆರೋಪ ಸುಳ್ಳು. ಮನಗೂಳಿ ಪಟ್ಟಣ ಪಂಚಾಯಿತಿ ಸದಸ್ಯರಿಂದ ಬಸವನ ಬಾಗೇವಾಡಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದರು. ಮನಗೂಳಿ ಪಟ್ಟಣ ಪಂಚಾಯಿತಿ ಅವಿಶ್ವಾಸ ಸಭೆ ಹಂಗಾಮಿ ಅಧ್ಯಕ್ಷ ಬಿರಾದರ ಹೇಳಿಕೆ. ಬಸವನ ಬಾಗೇವಾಡಿ ತಾಲೂಕಿನ ಮನಗೂಳಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರ ವಿರುದ್ಧ ಇತ್ತೀಚೆಗೆ ನಡೆದಿದ್ದ ಅವಿಶ್ವಾಸ ಪ್ರಕ್ರಿಯೆಯಲ್ಲಿ ಸಚಿವ ಶಿವಾನಂದ ಪಾಟೀಲರ ಕೈಗೊಂಬೆಯಾಗಿ ಮುಖ್ಯಾಧಿಕಾರಿಗಳು ನಡೆದುಕೊಂಡಿದ್ದಾರೆ ಎಂಬ ಮಾಜಿ ಅಧ್ಯಕ್ಷ ಎಂಡಿ ಮೈತ್ರಿ ಅವರ ಆರೋಪ ಶುದ್ಧ ಸುಳ್ಳು ಎಂದು ಪಟ್ಟಣ ಪಂಚಾಯಿತಿ ಹಂಗಾಮಿ ಅಧ್ಯಕ್ಷ ಶೇಖಪ್ಪ ಗೌಡ ಬಿರಾದರ, ಸದಸ್ಯ ಭಾಗ್ಯರಾಜ ಸೊನ್ನದ, ಅಜಿತ್ ಜನಕರ, ಶಂಕರ ಶಿವಮತ ಹೇಳಿದರು. ಸಂಜೆ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮುಖ್ಯಾಧಿಕಾರಿ ನಿಖಿಲ್ ಯಾವುದೇ ಗದ್ದಲಕ್ಕೆ ಅವಕಾಶ ಕೊಡದೆ ಕಾರ್ಯನಿರ್ವಹಿಸಿದ್ದಾರೆ. ಇದೇ ಸಮಯದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಶ್ರೀಶೈಲ ಕೊರವಾರ, ಸಂಕನಾಳ.
ನಾವು ಏಳು ಜನ ಬಿಜಾಪುರ I B ಒಳಗೆ ಟಕ್ಕೆ ಕ್ರಾಸ್ ತೆಕ್ I B ಒಳಗೆ ನಾವು ಅವಾಗೂ ಅಬ್ಜೆಕ್ಷನ್ ಮಾಡಿದೀವಿ ರೀ. ಇಲ್ಲಿ ಸಾಹೇಬ್ರ, ನಾವು ಅವ್ರಿಗೆ ಓಟ್ ಹಾಕಲ್ಲ, ನಾವು ಓಟೇ ಮತನ ಚಲಾಯಿಸಲ್ಲ, ನಾವು ನಮ್ಮ ಪಾಡಿಗೆ ನಾವು ಮನೆಗೆ ಹೋಗ್ಬಿಡ್ತೀವಿ ಅಂದ್ವಿ. ಮಾನ್ಯ ಸಚಿವರು ಅಂದರು, ಇಲ್ಲಪ್ಪ, ನನ್ನ ಮಾತಿಗೆ ಬೆಲೆ ಕೊಟ್ಟು ಕೈ ಎತ್ತಿರಿ ಅಂದಾಗ ಸಚಿವ್ರ ಮಾತಿಗೆ ಬೆಲೆ ಕೊಟ್ಟು, ನಮ್ಮ ಊರನ್ನೆಲ್ಲ ಕಾಂಗ್ರೆಸ್ ಮುಖಂಡರಿಗೆ ಬೆಲೆ ಕೊಟ್ಟು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೆ ಬೆಲೆ ಕೊಟ್ಟು, ಜಿಲ್ಲಾ ಉಪಾಧ್ಯಕ್ಷ ಶಿವನಗೌಡ್ರಿಗೆ ಬೆಲೆ ಕೊಟ್ಟು, ಶೇಖನಗೌಡ್ರು ಇಸ್ಮಿನ್ ಕಕ್ಕರ್ ಅಂತೂ ಇದ್ರಾಗ ಇನ್ವಾಲ್ವ್ ಆಗಿಲ್ಲ ಅವ್ರು ಅಧ್ಯಕ್ಷ ಒಳಗೆ, ಉಳ್ದೋರು ಎಲ್ಲರಿಗೂ ಬೆಲೆ ಕೊಟ್ಟು ನಾವು ಅವ್ರಿಗೆ. ಆದ್ರೆ ಒಂದು ಹೇಳ್ಬಿಡ್ತೇನೆ ರೀ, ಅಲ್ಲಿ ಮೈತ್ರಿ ಡಾಕ್ಟರ್ ಮೂರು ತಿಂಗಳ ಅಧ್ಯಕ್ಷ ಆಗೋದು ಸಭೆ ಒಳಗೆ ತೀರ್ಮಾನ ಆಗಿತ್ತು ರೀ. ಸಚಿವರ ಸಮ್ಮುಖದಲ್ಲಿ ಮೂರೇ ತಿಂಗಳ ಅಧ್ಯಕ್ಷ ಆಗಿತ್ತು. ಆಮೇಲೆ ಹೋಗಿ ನಾವೆಲ್ಲ ಯಥಾಸ್ಥಿತಿ ಕೈ ಎತ್ತಿ ಅವ್ರನ್ನ ಅಧ್ಯಕ್ಷ ಮಾಡಿದ್ವಿ ರೀ. ಮುಂದೆ ಮೂರು ತಿಂಗಳ ಅವಧಿ ಮುಗಿಯನ ನಾವು ಮಾನ್ಯ ಸಚಿವರ ಗಮನಕ್ಕೆ ತಂದೀವಿ ರೀ. ಇಲ್ರಿ, ಹಿಂಗಾಗೈತಿ, ಮತ್ತು ಮೂರು ತಿಂಗಳ ಅವ್ರ ಅವಧಿ ಮುಗೀತು, ಇನ್ಮ್ಯಾಗ ಏನೈತಿ ಅವ್ರನ್ನ ಅಧ್ಯಕ್ಷ ಸ್ಥಾನದಿಂದ ಇಳಿಸಿ ಬೇರೆದವ್ರು ಅವಕಾಶ ಕೊಡ್ರಿ ಅಂತ ಹೇಳಿದ್ವಿ ನಾವು. ಅಷ್ಟು ಹೇಳೋಟ್ಗೆನ ಮೈತ್ರಿಯವರು ಇಲ್ಲ ಸಲ್ಲದ ಆರೋಪ ಮಾಡಿದ್ರಿ. ಯಾರ ಮ್ಯಾಗ? ಮಾನ್ಯ ಸಚಿವ್ರ ಮ್ಯಾಗ ರೀ, ಶಿವಾನಂದ ಪಾಟೀಲ್ ಸಾಹೇಬ್ರ ಮ್ಯಾಗ. ಏನು ಆರೋಪ ಮಾಡಿದ್ರಂದ್ರೆ, ಅದು ನಿಮ್ಗೆಲ್ಲ ಗಮನಕ್ಕೈತೆ, ತಮ್ಮ ಕೆಲವೊಂದು ಪೇಪರ್ದಾಗೂ ಬಂದೈತೆ ರೀ. ಹೂವಾಪೋ ಸುದ್ದಿ ಎಬ್ಸಿದ್ರು, ಎಬ್ಬಿಸಿ ರಾಜೀನಾಮೆ ವಾಪಸ್ ಪಡೆದ್ರಿ. ಅದು ರಾಜೀನಾಮೆ ವಾಪಸ್ ಪಡೆದು ಮುಂದಿನ ಅವ್ರ ಪ್ಲ್ಯಾನ್ ಏನಾಯ್ತು ಅಂತೇಳಿ ತಮ್ಮ ಎಲ್ಲರ ಗಮನಕ್ಕೆ ಹೋಯ್ತು ರೀ. ಜೆ ಡಿ ಎಸ್ ಸೇರ್ಕೊಂಡ್ರು. ಬಟ್ ಒಂದು ಸ್ಪಷ್ಟವಾಗಿ ಹೇಳ್ತೇನೆ ರೀ, ಮೈತ್ರಿ ಡಾಕ್ಟ್ರ್ ಅವ್ರು ಜೆ ಡಿ ಎಸ್ ಸೇರ್ಕೊಂಡಿದ್ದೆ ತಮ್ಮ ಅಧ್ಯಕ್ಷ ಆಸೆಗೆ. ಅದು ದಾಹ ಇನ್ನೂ ತೀರಿದಿಲ್ಲ ರೀ ಅವ್ರಿಗೆ. ಅವರಿಗೆ ಏನೋ ಹೇಳ್ತಾರೆ ಅವರು ಅಭಿವೃದ್ಧಿ ಅಭಿವೃದ್ಧಿ. ನಾನು ಒಂದು ಈಗ ಮೇನ್ ಪಾಯಿಂಟಿಗೆ ಬಂದುಬಿಡ್ತೇನೆ ರೀ. ಅವ್ರು ಜೆ ಡಿ ಎಸ್ ಸೇರ್ಕೊಂಡಿದ್ದೆ ಅಧ್ಯಕ್ಷ ಮುಂದುವರಿಯಾಕ, ಅಧ್ಯಕ್ಷ ಆಶಯಕ್ಕೆ, ಅವ್ರ ಅಭಿವೃದ್ಧಿ ಪರ ಇಲ್ಲ. ಒಂದು
ನಾವು ಶಾಂತಿನಿಂದ ಇದ್ದೀವಿ. ದಯವಿಟ್ಟು ನಾವು ಶಾಂತಿಯಿಂದ ಇರೋಕ್ಕೆ ಅವು ಅನುಕೂಲ ಮಾಡಿಕೊಡ್ಬೇಕಂತ ಅವ್ರಿಗೆ ನಾ ಈ ಮುಖಾಂತರ ಅವ್ರಿಗೆ ಹೇಳ್ತಾ ಇದ್ದೀನಿ. ಊರಿನ ಜನನೂ ತಪ್ಪಾಗಿ ತಿಳ್ಕೊಬೇಡ್ರಿ. ನಾವೇನೂ ಮಾಡಿಲ್ಲ. ನಾವು ಹೇಳಿ ಏನೇ ಹೇಳಿದೀವಂದ್ರೆ ಅವ್ರು ನಾಲ್ಕು ಜನ ಎತ್ತಿಲ್ಲ, ಅವ್ರು ಎತ್ತಿಲ್ಲ ಅಂದ್ರೆ ಅದನ್ನ ಕನ್ಸಿಡರ್ ಮಾಡಿ ಟರಾವ್ ಬರೀರಿ ಅಂತ ನಾವು ಹೊರಗಡೆ ಬಂದು ಕೂತವರು ವಾಪಸ್ಸು ನಿಖಿಲ್ ಅಧಿಕಾರಿಗಳು ಏನು ಚೀಫ್ ಆಫೀಸರ್ ಇದ್ದಾರಲ್ಲ ಹಾಗೂ ಪಿ ಎಸ್ ಐ ಒಳಗಡೆ ಕರೆಯೋರ್ಗು ನಾವು ಏನು ಲಾಬಿಯಿಂದ ಪಟ್ಟಣ ಪಂಚಾಯತ್ ಹಿಂದ್ಗಡೆ ಕೂತಿದ್ದೀವಿ. ಆ ಲಾಬಿಯಿಂದ ನಾವು ಒಳಗಡೆನೆ ಹೋಗಿಲ್ಲ. ಆಮೇಲೆ ಕರೆದ್ಬಿಟ್ಟು ಟರಾವ್ ಪಾಸ್ ಓದಿ ಹೇಳುವವರೆಗೂ ನಾವು ಒಳಗೆ ಹೋಗಿಲ್ಲ. ಅಲ್ಲಿವರೆಗೂ ಅವರೇ ಎಷ್ಟು ಗಲಾಟೆ ಮಾಡ್ತಾ ಇದ್ರು, ಅವರೇ ಎಷ್ಟು ದಾಂಧಲಿ ಮಾಡ್ತಾರೆ, ಅದು ಫೋಟೋ ವಿಡಿಯೋಸ್ ಇದೆ.
ಎಲ್ಲರೂ ಬಂದಿದ್ರು. ಸೊ ಇದನ್ನು ದಯವಿಟ್ಟು ಒಂದೇ ಕಡೆ ನೀವು ಒಂದೇ ಕಡೆ ನೀವು ದಾಂಧಲೆ ಮಾಡೋರು ಅಂತ ಹೇಳ್ಬಾರ್ದು. ನೀವೇನು ಮಾಡಿದ್ರು ಅಂತ ನೀವು ತಿಳ್ಕೊ, ನಿಮ್ಮ ತಪ್ಪು ನಿಮ್ಗೆ ಅರಿವು ಆಗಿರ್ಲಿಕ್ಕಂದ್ರೆ ನಾವೇನು ಮಾಡೋಕ್ಕಾಗತ್ತೆ? ನಿಮ್ಮ ಜನ ನಿಮ್ಮ ಜೊತೆ ಬಂದವರೇ ನಿಮ್ಗೆ ಓಟ್ ಹಾಕ್ಲಿಕ್ಕಂದ್ರೆ ನಾನೇನು ಮಾಡೋಕ್ಕಾಗತ್ತೆ? ನಾವೇನಾದ್ರೂ ಹೇಳಿದ್ವಾ ಹಾಕ್ಬೇಡ್ರಿ ಅವ್ರಿಗೆ ಓಟ್ ಅಂತ? ನಾವೇನು ಹೇಳಿಲ್ಲಲ್ಲ. ಇದನ್ನು ಅವರು ಗಮನದಲ್ಲಿ ಇಟ್ಕೋಬೇಕು. ಗಮನದಲ್ಲಿ ಇಟ್ಕೊಂಡು ನಮ್ಮ ಬಗ್ಗೆ ಜಗಳ ಮಾಡೋರ, ಗಲಾಟೆ ಮಾಡೋರ, ಆಟ ಬಂದವ್ರಂದ್ರೆ ದಯವಿಟ್ಟು ನಿಮಗೆ ಬೇಕಾದ್ರೆ ಎಲ್ಲ ಫೋಟೋಸ್ಗಳನ್ನು ಕೊಡ್ತೀವಿ. ಅವ್ರು ಎದ್ದು ನಿಂತ ಕೇಸಿಂದ ನಮ್ಮ ಸಭೆ ಅಧ್ಯಕ್ಷರಿಗೆ ಏನೇನೋ ಮಾತಾಡಕ್ಕೆ ಹೋದಾಗ ನಾನು ಎದ್ದು ನಿಂತು, ಪ್ರದೀಪ್ ಎದ್ದು ನಿಂತು ಹೇಳಿದ್ದು ನಿಜ, ಸಭೆ ಅಧ್ಯಕ್ಷರು ಸರಿಯಾಗಿ ಮಾತಾಡ್ರಿ ಅಂತ ಹೇಳಿದ್ದು ನಿಜ, ನಾವು ಮಾತಾಡಿದ್ದು ನಿಜ. ಆರು ಹೈಮಾಸ್ಗೆ ಟೆಂಡರ್ ಇಲ್ಲ, ಏನೂ ಇಲ್ಲ. ಇಲ್ಲಿ ಬಾಗೇವಾಡಿ ಫೋನ್ ಮಾಡಿದ್ರು, ತಂದು ಇನ್ಸ್ಟಾಲ್ ಮಾಡಿದ್ರು, ಹೋದ್ರು, ಬಿಲ್ ಕೊಟ್ಟು ಹೋದ್ರು.
ಏನು ನಿಮ್ಮ ಹೆಸರು ಏನಂದ್ರಿ?
ಯಾರು ಕೇಳಿ ಮಾಡಿದ್ರಂತ ನಮ್ಮನ್ನು ಕೇಳಿದ್ರ ಆರು ಹೈಮಾಸ್ಕ್ ಹೌದು, ಟೆಂಡರ್ ಕರಿಬೇಕಾಗಿತ್ತಲ್ವಾ? ಈಗ ಅವ್ರು ಹೇಳ್ತಾರೆ ಅವ್ರು ಕೇಳೇ ಮಾಡಿವಿ ಅಂತ ಹೇಳ್ತಾರೆ. ನಮ್ಮದು ಜಿ ಬಿ ಮೀಟಿಂಗು ಒಂದೇ ಒಂದು ಸರಿ ಆಗಿತ್ತು. ಜಿ ಬಿ ಮೀಟಿಂಗ್ ನಮ್ಮದು ಸ್ಟಾರ್ಟಿಂಗ್ ಏನು ಆರಿಸಿ ಬಂದ್ರಲ್ಲ, ಮಾರ್ಚ್ ಎಂಟನೇ ತಾರೀಕಿನ ಹತ್ತನೇ ತಾರೀಕಿಗೆ ಒಂದೇ ಸರಿ ನಮ್ಮದು ಜಿ ಬಿ ಮೀಟಿಂಗ್ ಆಗಿತ್ತು.
ಮಾರ್ಚ್ ಹದಿನೆಂಟು
ಅಪ್ಪಗಳ ಹೆಸರು ಅಪ್ಪಗಳ ಹೆಸರು ಏನು ರೀ?
ಹದಿನೆಂಟಕ್ಕೆ ವಾಪಸ್ ಜಮ್ ಜಿ ಬಿ ಮೀಟಿಂಗ್ ಆಗಿಲ್ಲ. ಆಗಿದ್ದಾವೆ, ಯಾರೂ ಅಟೆಂಡೇ ಮಾಡಿಲ್ಲ.
ಇಲ್ಲ, ಒಂದ್ಸರಿ ಚೀಫ್ ಆಫೀಸರ್ ಕಡೆ
ಒಂದು ಸರಿ ನಾವು ಅಟೆಂಡ್ ಮಾಡಿಲ್ಲ, ಒಂದು ಸರಿ ಚೀಫ್ ಆಫೀಸರ್ ಅವರೇ ಒಂದು ಯಾರೋ ಬಂದಾರಂತ ರದ್ದು ಮಾಡಿದ್ರು. ಮೊನ್ನೆ ಒಂದು ಮೂರನೇ ಕರೆದಿದ್ರು, ಅವತ್ತು ಯಾರೂ ಅಟೆಂಡ್ ಆಗಿಲ್ಲ.
ಅವ್ರದ್ದೇ ಹೆಸರು?
ಇವನ್ ಜೆ ಡಿ ಎಸ್ ಅವರು ಅಟೆಂಡ್ ಆಗಿಲ್ಲ, ನಾವು ಅಟೆಂಡ್ ಆಗಿಲ್ಲ.
ನಾವು ನೆಕ್ಸ್ಟ್ ಇದ್ರ ಕೊಡೋದು.
ಒಂದೆರಡು ವಿಷಯಗಳಿದ್ದಾವೆ. ಈಗ ಬಯಲು ಶೌಚಾಲಯ, ಬಯಲು ಶೌಚಾಲಯ ಮುಕ್ತ ಶೌಚಾಲಯ ಮಾಡಬೇಕಾಗಿದ್ದು ಕಾನೂನು ರೀತಿ ಒಳ್ಳೆಯದು. ಸರ್ಕಾರನೇ ಹೇಳುತ್ತೆ ಬಯಲು ಮುಕ್ತ ಶೌಚಾಲಯ ಮಾಡ್ರಿ ಅಂತ. ಈಗ ಒಂದು ಸಾವಿರ ಎರಡು ಸಾವಿರ ಜನ ಅಲ್ಲಿ ಹೋಗ್ತೀವಿ ಬಯಲು ಮುಕ್ತ ಶೌಚಾಲಯಕ್ಕೆ ಡೈಲಿ. ಅದನ್ನ ಒಂದೇ ಒಂದ್ಸರಿ ನೀವು ಜೆ ಸಿ ಬಿ ತೊಗೊಂಡೋಗಿ ಹೊಡೆದಾಕ್ಬಿಟ್ರೆ ಮುಂದೆ ಅವ್ರಿಗೆ ಎಲ್ಲಿ ಹೋಗ್ಬೇಕು ಅವರು?
ಅಲ್ಲಿ ಸುಮಾರು ಮೂರು ವಾರ್ಡಿನವ್ರು ಹೆಣ್ಮಕ್ಳು ಹೋಗ್ತಾರೆ.
ಎಷ್ಟು ದಿವಸದ ಹಿಂದೆ ರೀ ಇದು?
ಇದೇ ಒಂದು ಎರಡು ಮೂರು ತಿಂಗಳ ಹಿಂದೆ.
ಎರಡು ತಿಂಗಳು ತಿಳ್ಕೊರಿ.
ಅದಕ್ಕೆ ಇವ್ರ ಮನೆ ಮುಂದೆ, ಇವ್ರ ಮನೆ ಅಪೋಸಿಟೇ.
ಹಾಂ ಹಾಂ
ಮೂರು ತಿಂಗಳ ಹಿಂದೆ.
ಹಾ,
ಅದು ಯಾವ ಮೆಂಬರ್ಗಳ ಗಮನಕ್ಕೂ ಇಲ್ರಿ ಸರ. ಇವನ್ ಅಂತ ನಾವು ಅಂತೇಳಿ ಒಮ್ಮೆ ಸಡನ್ಲಿ ಜೆ ಸಿ ತೊಗೊಂಡು ಕೆಡವ್ರಿ.
ಅದನ್ನ ಸ್ಟಾಪ್ ಮಾಡಿಸಿದವರೇ ಇವತ್ತಿನ ಅಧ್ಯಕ್ಷರು, ಅದನ್ನ ಸ್ಟಾಪ್ ಮಾಡಿಸಿದವರು ಇವತ್ತಿನ ಅಧ್ಯಕ್ಷರು.
ನಾನು.
ಎರಡು ಶೌಚಾಲಯಗಳವ್ರಿಗೆ ನೋಡ್ರಿ, ಅನೌನ್ಸ್ಮೆಂಟ್ ಮಾಡಿ ಇಲ್ಲಿ ಹೋಗ್ರಿ, ಇದನ್ನ ಯೂಸ್ ಮಾಡ್ಕೊಳ್ಳಿ, ಅದು ಫಸ್ಟ್ ರೆಡಿ ಮಾಡಿ ಎಲ್ಲ ನಾವು ರೆಡಿ ಮಾಡಿ ಮೊದಲು ಒಂದು ಎರಡು ಮೂರು ದಿವಸ ಒಂದು ವಾರ ಅನೌನ್ಸ್ಮೆಂಟ್ ಮಾಡಿ ಅಲ್ಲಿ ನಮ್ಮವ್ರನ್ನ ಕೂಡಿಸಿ ಪಂಚಾಯತಿ ಅವ್ರನ್ನ ಅಲ್ಲಿ ಹೋಗಕ್ಕೆ ಹೇಳ್ರಿ. ಅಲ್ಲಿ ಹೋಗೋದು ಬಿಟ್ಟು ಕೇಸಿಂದ ಸಡನ್ ಆಗಿ ಹೋಗ್ಬಿಟ್ಟು ಇವರು ಜೆ ಸಿ ಬಿ ತೊಗೊಂಡು ನುಗ್ಗಿ ಹೊಡಿತಾರಂತಂದ್ರೆ ಅಲ್ಲಿ ಅವ್ರು ಕೂತಾರಲ್ಲ, ಅವರು ಇದ್ರು ಇವರು ಇದ್ರು, ಪಂಚಾಯತಿಯಲ್ಲಿ ಕೂತ್ಕೊಂಡು ಇವ್ರಿಗೆ ಏನೂ ಹೇಳೇ ಇಲ್ಲ. ಹೋಗೋಣ ಏಕಾದಕ್ಕೆ ಜೆ ಸಿ ಬಿ ಕರೆದು ಹೊಡೆದಾಕ್ಬಿಟ್ರು.
ಮತ್ತು ನನ್ನ ವಾರ್ಡ್ನ್ಯಾಗ ರೀ ಸರ್, ಹದಿಮೂರು ನಂಬರ್ ವಾರ್ಡ್ನ್ಯಾಗ ಹನುಮಾನ್ ದೇವ್ರ ದೇವಸ್ಥಾನ ಹತ್ರ ಫಿಲ್ಟ್ರ್ ನೀರು ಮಾನ್ಯ ಶಿವಾಮ್ ಪಾಟೀಲ್ ಸಾಹೇಬ್ರೆ ಉದ್ಘಾಟನೆ ಮಾಡ್ಯಾರ. ಉದ್ಘಾಟನೆ ಮಾಡಿದ ಒಂದು ತಿಂಗಳ ನಂತರ ಅವು ಒಟ್ಟು ಸಾಮಾನ್ಯ ಇಲ್ಲ, ಅದ್ರೊಳಗೆ ಫಿಲ್ಟ್ರು ಚಾಲು ಇಲ್ಲ. ಫಿಲ್ಟ್ರ್ ಇನ್ನೂವರೆಗೆ ಅದು ಸ್ಟಾರ್ಟ್ ಇಲ್ಲ ರೀ. ಎಲ್ಲ ಸಾಮಾನ್ಯ ಇಲ್ಲ, ಅದ್ರೊಳಗೆ ಒಂದು ಡಬ್ಬಿ ಐತಿ ಬರೀ.
ಅದೇ ಏನು ಹಿಂದಿನವ್ರು ಅಧ್ಯಕ್ಷರು ಮತ್ತು ಚೀಫ್ ಆಫೀಸರು ಏನು ಕಳುವು ಮಾಡ್ಯಾರೋ, ಏನು ಯಾರಿಗೆ ಕೊಟ್ಟಾರೋ, ಯಾರಿಗೆ ಗೊತ್ತು, ದೇವ್ರಿಗೆ ಗೊತ್ತು. ಮಾಡಿ ಸಂಬಂಧಪಟ್ಟ ಮೆಂಬರ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಸರ್, ಏನಿಲ್ರಿ, ನೆಕ್ಸ್ಟ್ ಮೀಟಿಂಗ್.
ಅವ್ರು ಸುಳ್ಳು ಹೇಳ್ಯಾರಂತ ನಾವು ನಿಜ ಹೇಳಕ್ ಬಂದೀವಿ ಅಷ್ಟೇ.
ಮಂಜಾನ ಒಂದ್ರಿ ಸತ್ಯ ಹೇಳಕ್ ಬಂದ್ವಿ.
ನಾವು ಯಾರಂತ ಕೇಳ್ಬೇಕು, ಎಲ್ಲರಂತ ಕೇಳೇವ್ರಿ.
ಈ ಈ ಸತ್ಯಕ್ಕೋಸ್ಕರ ನಾವು ಫೈಟ್ ಮಾಡೇವ್ರಿ ಅಣ್ಣ. ನೀವು ಯಾಕೆ ಹೇಳಿಲ್ಲ ನೀವು ಕ್ವಶನ್ ಐತಲ್ರಿ.
ಅವ್ರು ಪ್ರೆಸ್ ಮೀಡಿಯಾಕ್ಕೆ ಬಂದಾರಂತ ನಾವು ಪ್ರೆಸ್ ಮೀಡಿಯಾಕ್ಕೆ ಇವತ್ತು ಬಂದೀವಿ. ಅವ್ರು ಏನ್ ಮಾಡ್ಯಾರ, ಯಾರಿಗೆ ತಲುಪ ಎಲ್ಲರಿಗೂ ತಲುಪಿಸಿವಿ ನಾವು.
ಇಲ್ಲ, ಇದು ಸತ್ಯ ನೀವು ಅಂದ್ರಲ್ರಿ ಮುಂಜಾನ, ಕರೆಕ್ಟ್ ಐತ್ರಿ. ಅವಾಗ ಯಾಕೆ ನೀವು ಪ್ರಶ್ನೆ ಮಾಡಲ್ಲ ಅಂತೀರಿ? ಅವಾಗ ನಾವು ಪ್ರಶ್ನೆ
ಅವರು ಏನು ಮಾಡಿದ್ರು, ಮೊದಲ ಅವ್ರ ಅಪೋಸಿಟ್ ಎತ್ತಂದಾಗ ನಾವು ಅಪೋಸಿಟ್ ಒಂಬತ್ತು ಮಂದಿ ಎತ್ತಿದ್ದೇವೆ. ಎತ್ತಿಂದ ಅವ್ರು ಹಿಂದಾಗಡೆ ಅವರು ಎದುರು ಇದು ಮಾಡಂದಾಗ ಅವಾಗ ನಾಲ್ಕು ಮಂದಿ ಎತ್ತ ಅವ್ರ ಹತ್ರ ಮೂರು ಮಂದಿ ಎತ್ತಿದ್ರು. ಮೂರು ಮಂದಿನ ನಾವು ಇಬ್ಬರು ಮೂರು ಮಂದಿ ಎತ್ತಲಿಲ್ಲ, ಮೂರು ಮಂದಿ ಎತ್ತಿಲ್ಲ. ಅವ್ರು ಹಂಗೆ ಹಿಂಗೆ ಮಾಡಿ ಜಗಳ ಮಾಡಿದ್ರು, ಅದು ಮಾಡಿದ್ರು ಅಂತ ಜಗಳಿಲ್ಲ ಏನಿಲ್ಲ. ಆ ಸುಮ್ಮನೆ ಅವ್ರ ಮೇಲೆ ಇವ್ರ ಮೇಲೆ ಅಪಾದ ಕೊಟ್ಟು ಕೇಸಿ ಇದು ಮಾಡ್ತಾರೆ. ಅವ್ರೇನ ಅವ್ರಿಗೆ ಹಾಕಿ ಎತ್ತು ಎತ್ತು ಹತ್ತಿ ಕೈ ತಿವಿದ್ರು, ಮುಕ್ಳಿ ತಿವಿದ್ರು ಮಾಡಿದ್ರು. ನಾವು ಅದನ್ನೆಲ್ಲ ಮಾಡಿದ್ರೆ ಮತ್ತೆ ಬೇರೆ ಯಾಕಂತ ನಾವು ಸುಮ್ಮನೆ ಕೂತಿದ್ದೇವೆ. ಅವೇನೂ ಆಗಿಲ್ಲ. ನಮ್ಮ ಹೆಸರು ಶೇಖ ಶೇಖಾಪುರ. ನೀವು ಅದ್ರಾಗ.
ಸ್ಟಾರ್ಟ್.
ಮಾನ್ಯ ಎಂ ಡಿ ಮೇತ್ರಿ ಅವರು ಏನು ನಮ್ಮ ಸಚಿವರ ಮೇಲೆ ಏನು ಇದು ಆರೋಪ ಮಾಡಿದ್ರು, ಪಟ್ಟಣ ಪಂಚಾಯತಿ ಅಧ್ಯಕ್ಷ ಮಾಡಬೇಕಾದ್ರೆ ನಮ್ಮ ಸಚಿವರು ಕಾರಣೀಭೂತರು ಅವ್ರಿಗೆ. ಆ ಸ್ಥಾನಕ್ಕೆ ಇಷ್ಟು ಆರು ತಿಂಗಳಾದ್ರೂ ಅಧಿಕಾರದಾಗ ಕೂತ್ರಲ್ಲ, ಅದೇ ನಮ್ಮ ಸಚಿವರೇ ಇದು ಮಾಡಿದ್ರೆ ಅವರು ಅವತ್ತು ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಆಗ್ತಿದ್ದಿಲ್ಲ. ಸಚಿವರು ಮನಸ್ಸು ಮಾಡಿಂದ ಸಚಿವರಿಗೆ ಸಚಿವರು ಒಂದು ಕ್ವಶನ್ ಕೇಳಿದ್ರು ಅವ್ರಿಗೆ, ಏನಪ್ಪಾ ಅಂತಂದ್ರೆ, ಏನಪ್ಪಾ ನನ್ನಿಂದ ಒಂದು ಮೂರು ತಿಂಗಳ ಅವಕಾಶ ಕೊಡು, ಆಯ್ತು ಸಾಹೇಬ್ರು ಹೇಳ್ದಂಗೆ ನಾವು ಅವಕಾಶ ಕೊಡ್ತೇವೆ ಅಂತೇಳಿ ಒಪ್ಕೊಂಡು ಆಮೇಲೆ ಒಂದು ಕ್ವಶನ್ ಅನ್ನು ಕೇಳಿದ್ರು ಸಾಹೇಬ್ರು, ಏನಂತಂದ್ರೆ ಈಗ ಆ ನೋಡಪ್ಪ ಮೂರ್ ತಿಂಗಳ ಅವಧಿಯಲ್ಲಿ ನೀನು ರಾಜೀನಾಮೆ ತಂದು ತಾನೇ ಕೊಡ್ಬೇಕು ಅಂತ ಅಂದ್ರು. ಸ ಆಗ ಸಚಿವರಿಗೆ ಒಂದು ಮಾತನ್ನ ಹೇಳಿದ್ರು ಅವರು I B ಅಲ್ಲಿ, ಸರ್ ನಿಮ್ಮ ಮಾತಿನಂತೆ ನಾನು ನಡ್ಕೋತೀನಿ, ನನ್ನ ಏನು ಪ್ರಮಾಣ ಪತ್ರ ಇದೆ ರಾಜೀನಾಮೆ ಪ್ರಮಾಣ ಪತ್ರ ಇವಾಗೇ ತಗೊಂಡ್ಬಿಡಿ ಅಂತ ಎಂ ಡಿ ಮೇತ್ರಿ ಅವರು ಹೇಳಿದ್ರು. ಆದ್ರೆ ಇವತ್ತು ಇಂಥ ಈ ಸ್ಥಾನಕ್ಕೆ ಬರ್ಬೇಕಂದ್ರೆ ಇದಕ್ಕೆ ಮಾನ್ಯ ಸಚಿವರೇ ಕಾರಣ. ಅದಕ್ಕಂತ ನನ್ನ ಎರಡು ಮಾತು ಮುಗಿಸ್ತೇನೆ.
ತಮ್ಮ ಹೆಸರು?
ನನ್ನ ಹೆಸರು ವಿಜಯ್ ಕುಮಾರ್ ರಜಪೂತ್ ಅಂತ.
ಶೇಕಡ ಪ್ರತಿಷ್ಠಿತ ಅರವತ್ತು ಜನ ವಾಸವಾಗಿದ್ರೆ ಮಾತ್ರ ಅಲ್ಲಿ ಬಳಕೆ ಮಾಡ್ಕೋಬೇಕ್ರಿ ಆ್ಯಸ್ ಎ ಕಾನ್ಸ್ಟಿಟ್ಯೂಷನ್ ಪ್ರಕಾರ. ಈಗ ನಮ್ಮ ಹದಿನೈದು ಹದಿನಾರನೇ ವಾರ್ಡಿನ ಮೆಂಬರ್ ಅದಾರಲ್ರಿ ತೇಜಸ್ವಿನಿ ರಜಪೂತ್ ಅವ್ರ ಅಕ್ಕಾರ. ಈಗ ಅಣ್ಣ ಹೇಳ್ದಲ್ರಿ, ಇವೇ ಬಲ್ಬ್ಗಳು ರೀ ಹಂಡ್ರೆಡ್ ವ್ಯಾಟಿನ, ಅವರಿಗೆ ಅರವತ್ತ ನಾಲ್ಕು ಸಾವಿರ ದುಡ್ಡು ಇಟ್ಟಾರ್ರಿ ಇಲ್ಲಿ. ನಾನು ಅದೇ ಕ್ವಶನ್ ಮಾಡಿದ್ದೀನಿ ರೀ, ಅವ್ರ ಅಧ್ಯಕ್ಷರ ಮುಂದೆ ಮಾಡೇವ್ರಿ ನಾವು ಎಲ್ಲರೂ ಕೂಡಿ. ಆ ದುಡ್ಡು ಮೂವತ್ತಾರು ಸಾವಿರ ರೂಪಾಯಿ ಜನರಲ್ ಫಂಡ್ದ ಹಾಕಿ ಕೊಡ್ತೀವಿ, ಫಿಫ್ಟೀನ್ ಫೈನಾನ್ಸ್ದಾಗ ಹಾಕಿ ಕೊಡ್ತೀವಿ, ಜನರಲ್ ಫಂಡ್ ಹಾಕಿ ಕೊಡ್ತೀವಿ ಅಂತಾರೆ. ಬಟ್ ಇದು ಎಸ್ ಸಿ ದುಡ್ಡು ಇದು ನಮಗೆ ಹೈಯೆಸ್ಟ್ ಮನಗೂಳಿ ಒಳಗೆ ರೀ.
ಎಸ್ ಸಿ ಜನ ಹೈಯೆಸ್ಟ್ ವಾಸವಾಗಿರ್ತ ಜ ವಾರ್ಡ್ ಫಸ್ಟ್ ನಂದ್ರಿ, ಎರಡನೇದು ಅವ್ರದ್ದು ರೀ ಹದಿನಾರನೇ ವಾರ್ಡ್ ಪ್ಯೂರ್ ಪ್ಯೂರ್ ಎಸ್ ಸಿ ಇರೋಂಥದ್ದು.
ಮೂರು ಹದಿನಾರು.
ಈ ಮಿಕ್ಸ್ ಆಗಿದ್ದ ಎಸ್ ಸಿ ಜನ ಅದಾರ ರೀ. ಕೆಲವೊಂದು ಏನೋ ವಾರ್ಡ್ ನಂಬರ್ ಹದಿಮೂರು ಅದಾರ ರೀ, ವಾರ್ಡ್ ನಂಬರು ಹದಿನಾಲ್ಕು ಅದಾರ ರೀ, ಹದಿನೈದು ಅದಾರ ರೀ.
ಹದಿನಾಲ್ಕು ಹದಿನಾಲ್ಕು ಹದಿನೈದು ಹ್ಞೂ.
ಇಲ್ಲಿ ಪ್ರತಿಷ್ಠಿತ ಮೂವತ್ತು ಪರ್ಸೆಂಟೇಜ್ಗಿಂತ ಹೆಚ್ಚು ಇಲ್ರಿ ಜನ ಎಸ್ ಸಿ ಅವರು. ಅಲ್ಲಿ ಒಂದೊಂದು ಲಕ್ಷ ಕೊಡ್ತಾರೆ. ನಾವು ಇದು ಕ್ವಶನ್ ಮಾಡಿದಾಗಿಲ್ಲ, ಅದು ಕ್ವಶನ್ ಮಾಡಂತಾರೆ ಏನಂದ್ರೆ ಇವರೇ ಅಧ್ಯಕ್ಷರು, ಇಲ್ಲ ನಾವು fifteen fifteen percent general fund ಹಾಕಿ ಕೊಡ್ತಿರ್ತಾರೆ. ಮತ್ತು ಇದು ದುರ್ಬಳಕೆ ಅಲ್ರಿ ಅಣ್ಣ. ಎಸ್ ಸಿ ದುಡ್ಡು ಎಸ್ ಸಿ ದುಡ್ಡಿಗೆ ಹಾಕ್ಬೇಕಾಗಿತ್ತಲ್ರಿ ವಾಡಿಗೆ. ಪ್ರತಿಷ್ಠಿತ ನೂರಷ್ಟಿರೋಂಥ ಜನ ವಾಡಿಗೆ ದುಡ್ಡು ಹಾಕಲ್ರಿ.